ನಾವು ಸಾಕಷ್ಟು ಬಾರಿ ಟ್ರೋಲ್ಗಳ ಬಗ್ಗೆ ಮಾತಾಡಿದೀವಿ. ಆ, ನಾನು ನೀವು ಇಂಟರ್ವ್ಯೂ ಮಾಡಿದಾಗ ಅದೇ ತುಂಬಾ ಟ್ರೋಲ್ ಆಗಿದ್ದು ಇದೆ. ಆ, ನೀವು ಮಾತಾಡಿದ್ದು ರೀತಿ ಈಗ ಗಮನಿಸ್ಬೋದು ನಾವು ಹೆಣ್ಮಕ್ಳಿಗೆ ನಮ್ಗೆ ಇತ್ತೀಚೆಗೆ ಹೂ ತರ ಇದ್ಲು, ಹೂಕೋಸ್ ತರ ಆಗ್ಬಿಟ್ಲು ಅಂತೇಳಿ ನಿಮ್ದು ಅದೊಂದು ಟ್ರೋಲ್ ಓಡಾ ಓಡ್ತಾ ಇರುತ್ತೆ. ನಿಮಗೆ ಅದನ್ನ ನೋಡಿದಾಗ ಕೋಪ ಬರುತ್ತಾ ಅಥವಾ ಎಂಜಾಯ್ ಮಾಡ್ತೀರಾ?
ಎರಡೂ ಮಾಡಲ್ಲ, ನಾನು ಅದನ್ನ ಇಗ್ನೋರ್ ಮಾಡ್ತೀನಿ.
ಬೆಸ್ಟ್ ಅದು.
ಕೋಪನೂ ಬರಲ್ಲ, ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಅದನ್ನ ಎಂಜಾಯು ಮಾಡಲ್ಲ. ಯಾಕೆ ಅಂತಂದ್ರೆ ಏನಂದ್ರೆ ಏನು, ನಾನು ನನ್ನನ್ನೇನು ಮಿರರಲ್ಲಿ ನೋಡ್ಕೊಳ್ಳಲ್ಲ ಅಂತ ಏನಿಲ್ಲ, ಅಥವಾ ನನ್ನ ವೇಟನ್ನ ನಾನೇನು ಚೆಕ್ ಮಾಡಲ್ಲ ಅಂತ ಏನಿಲ್ಲ. ನಾನು ಫಿಫ್ಟಿ ಏಯ್ಟ್ ಕೆ ಜಿಸ್ ಇದ್ದಾಗ್ಲೂ ನಾನು ಡುಮ್ಮುಕಿದ್ದೀನಿ ಅಂತ ನನಗೆ ಹೇಳ್ದವ್ರಿದ್ದಾರೆ, ನಾನು ಸಿಕ್ಸ್ಟಿ ಆದಾಗ್ಲೂ ಅಂದವರಿದ್ದಾರೆ, ನಾನು ಸೆವೆಂಟಿ ಟೂನಲ್ಲಿದ್ದಾಗಲೂ ಅಂದವರಿದ್ದಾರೆ, ಇವಾಗಲೂ ಹೇಳ್ತಾರೆ. ಅಂದರೆ ಪ್ರತಿ ಸ್ಟೇಜಲ್ಲೂ everybody has told some some things. ಆ ಏ ನೀನು ಜಾಸ್ತಿ ಆಗ್ಬಿಟ್ಟಿದ್ಯಾ, ನೀನು ಹಂಗಾಗ್ಬಿಟ್ಟಿದ್ಯಾ, ಹ್ಞೂ ಗುರು ಆಯಿತು, ಏನು ಮಾಡೋಕ್ಕಾಗುತ್ತೆ, ಈಗ ಒಂದು ವರ್ಷದಿಂದ ನನಗೆ ನಿದ್ದೆ ಇಲ್ಲ, ನೀನು ನಿದ್ದೆ ಕೊಡ್ತಾ ಇದೆಯಾ? See, the first step in maintaining your body is like ನೀವು ಕರೆಕ್ಟಾಗಿ ಊಟ ಮಾಡಬೇಕು, ಕರೆಕ್ಟಾಗಿ ನಿದ್ದೆ ಮಾಡಬೇಕು. ನನಗೆ ಅದೇ ಆಗ್ತಾ ಇಲ್ಲ. ನನ್ನ ಜವಾಬ್ದಾರಿಗಳನ್ನ ನೀನು ತಗೊಂಡ್ರೆ ಪ್ರಾಬಬ್ಲಿ ನೀನು ಇನ್ನೂ ಡಬಲ್ ಆಗ್ಬೋದು. ನನಗೆ ಮೇ ಬಿ ಇದ್ರಲ್ಲಿ ಒಂದು ಸ್ವಲ್ಪ ನಾಲೆಜ್ ಇರೋದ್ರಿಂದ ನಾನು ಇನ್ನೂ ಇಷ್ಟರಲ್ಲೇ ಇದ್ದೀನಿ. ಆ್ಯಂಡ್ ಪ್ರತಿ ಸಲ ನಮ್ಗೆ ಏಜ್ ಆಗ್ತಾ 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 ಹಳೆ ವರ್ಷನ್ ನಮ್ಮದು ಸಖತ್ತಾಗಿದೆ ಅಂತಲೇ ನಮ್ಗನ್ಸೋದು. ಈಗ ನನ್ನನ್ನು ನಾನು ಯಾವಾಗ ದಪ್ಪ ಇದ್ದೆ ಅಂತ ನಾನು ಏನು ಸಿವಿಯರ್ ಡಯಟ್ ಮಾಡಿದ್ದಿದೆಯಲ್ಲ, ಅಯ್ಯೋ ಅಷ್ಟಾಗ್ಬಿಟ್ರೆ ಸಾಕಪ್ಪ ಅಂತ ನಮ್ಗೆ ಅನ್ಸೋಂತಹ ದಿನಗಳಿದ್ದಾವೆ. ಬಟ್ ನಾವು ಎಷ್ಟೋ ಸಲ ಒಂದೂವರೆಗೆ ಊಟ ಮಾಡ್ತೀವಿ, ಮಧ್ಯರಾತ್ರಿ ಎರಡು ಗಂಟೆಗೆ ಊಟ ಮಾಡ್ತೀವಿ, ಕೆಲವೊಂದು ಸಲ ಊಟನೇ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಎದ್ದು ಇನ್ನೆಲ್ಲೋ ಹೋಗಿರ್ತೀವಿ. ನಾನು ಬ್ರೇಕ್ಫಾಸ್ಟ್ ಒಂದು ಗಂಟೆಗೆ ಮಾಡಿರ್ತೀನಿ, ಮಧ್ಯಾಹ್ನ ಹನ್ನೆರಡುವರೆಗೆ ಮಾಡಿರ್ತೀನಿ. ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹನ್ನೆರಡುವರೆಗೆ ಬ್ರೇಕ್ಫಾಸ್ಟ್ ಮಾಡಿದಂಥ ದಿನಗಳಿದ್ದಾವೆ. ಬಟ್ ಆವಾಗ ಲೈಫ್ ಸ್ಟೈಲ್ ಈಸಿ ಇತ್ತು. ಬಟ್ ಇವಾಗ ಹಾಗಿಲ್ಲ. ನಮ್ಮ ಜವಾಬ್ದಾರಿಗಳನ್ನ ನೀವು ತಗೊಂಡು ನೋಡಿದಾಗ ಇದನ್ನ ನಾನೇನು ರೀಸನ್ ಅಂತ ಕೊಡ್ತಾ ಇಲ್ಲ. ಎಕ್ಸಸೈಸ್ ಮಾಡಬೇಕು, ಡಯಟ್ ಮಾಡಬೇಕು, ಹೆಲ್ದಿಯಾಗಿರಬೇಕು, ಅದು ಎಲ್ರಿಗೂ ನೆಸೆಸಿಟಿ ನೀಡೇನೆ. ಬಟ್ ನನಗೂ ಗೊತ್ತು ಅದು, ನೀವು ಹೇಳಿ ನನಗೆ ಗೊತ್ತಾಗಬೇಕಾಗಿಲ್ಲ. But it is okay. I am not saying ನಾವು ಈ ಥರ ಇರೋದು ಒಳ್ಳೇದು ಅಂತ, ಈ ಥರ ಇದ್ರೆ ತಪ್ಪೇನು ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆ. ಈಗ ನೀವು ಹೇಳ್ತೀರಾ, ನೀವೆಷ್ಟು ಸಿಕ್ಸ್ ಪ್ಯಾಕ್ ಆ್ಯಬ್ಸ್ ಮಾಡಿಬಿಟ್ಟು ಶೋ ಮಾಡ್ತಿದ್ದೀರಾ? ನೀವು ಕಮೆಂಟ್ ಮಾಡೋರಾಗಿರ್ಬೋದು, ಟ್ರಾಲ್ ಮಾಡೋರಾಗಿರ್ಬೋದು, ಯಾರೇ ಆಗಲಿ, ಏನೋ ಒಂದು ಇನ್ನೊಬ್ರನ್ನ ನೀವು ನಿಂದಿಸ್ತೀರಾ ಬಿಟ್ರೆ ನೀವು ನೀವೇನು ಸಾಧನೆ ಮಾಡಿ ತೋರಿಸಿಲ್ಲ. ನೀವು ಅಷ್ಟು ಕೆಪಾಸಿಟಿ ಇರೋರಾದರೆ ಯಾವುದೋ ಮಿಸ್ ಇಂಡಿಯಾಗೆ ಬಂದ್ಬಿಟ್ಟು ಹೇಳಿ. ಇನ್ನು ಕೆಲವರು ಯಾರು ಏನಂತಾರೆ, ಎಲ್ಲ ಡ್ರೆಸ್ನು ಸಖತ್ತಾಗಿ ಕ್ಯಾರಿ ಮಾಡ್ತೀನ ಅಂತ ಅಂತಾರೆ. ಯಾವುದೋ ಒಂದು ಚೂಡಿದಾರ್ ಹಾಕೊಂಡಿರೋ ದಿವಸ ನಿಮಗೆ ಡಿಸೈನರ್ ಅವಶ್ಯಕತೆ ಇದೆ ಅಂತ ಮೆಸೇಜ್ ಹಾಕ್ತಾರೆ. ಹೌದು ಗುರು, ನಾನು ಯಾವುದೋ ಒಂದು ಟೆಂಪಲ್ಗೆ ಹೋಗ್ಬೇಕಾದ್ರೆ ನಾನು ಸಿಂಪಲಾಗಿ ಒಂದು ಚೂಡಿದಾರ್ ರೆಡಿ ಮಾಡಿ ಹಾಕೊಂಡು ಹೋಗೋದಕ್ಕೆ ಇಷ್ಟಪಡ್ತೀನಿ. ನಿನಗೇನೋ, ನಾನು ಅದನ್ನು ದುಡ್ಡು ಕೊಡ್ತಾನೆ ತೊಗೊಂಡಿದ್ದೀನಿ, ನಿನಗೇನು problem? So people will comment no matter what you do. And ಸಣ್ಣ ಇದ್ರೇನೆ ಮನುಷ್ಯ ಹೆಲ್ದಿ ಅಂತ ಹೇಳೋಕ್ಕಾಗಲ್ಲ. ಒಂದು ರೌಂಡ್ ದಪ್ಪ ಆಗಿದ ತಕ್ಷಣ ಅವ್ರು ಅನ್ಹೆಲ್ದಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ನಾನು ಹೆಲ್ತ್ ವೈಸಲ್ಲಿ ನನಗಿರೋ ತಲೆನೋವಲ್ಲಿ ನಾನು ಇಷ್ಟು ಮೇಂಟೈನ್ ಮಾಡಿರೋದು ನನಗೆ ತುಂಬ ದೊಡ್ಡ ವಿಷಯ. ಅದು ಅದು ಬೇರೆಯವ್ರಿಗೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಇಷ್ಟಪಡಲ್ಲ, ಅರ್ಥ ಮಾಡ್ಸೋಕ್ಕೂ ಇಷ್ಟಪಡಲ್ಲ, ಏನೂ ಇಷ್ಟಪಡಲ್ಲ. ನನಗೆ ಸಾಧ್ಯ ಆದಾಗ ನಾನು ಖಂಡಿತವಾಗ್ಲೂ ಎಕ್ಸಸೈಸ್ ಮಾಡೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಸಾಧ್ಯ ಆದಷ್ಟು ಜಂಕ್ ಫುಡ್ ತಿಂದೇ ಇರೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಾನು ನಾನ್ ವೆಜ್ ಕೂಡ ಬಿಟ್ಟಿದ್ದೀನಿ. ಸಿ, ತುಂಬ ಜನ ಹೇಳ್ತಾರೆ ನಾನ್ ವೆಜ್ ತಿನ್ನೋದ್ರಿಂದ ನೀನು ದಪ್ಪ ಆಗ್ತಿದ್ಯಾ ಹಂಗೆ ಹಿಂಗೆ ಅಂತ. ಈಗ ನಾನು ಒಂದು ಒಂದು ತಿಂಗಳಿಂದ ಬಿಟ್ಟಿದ್ದೀನಿ, ಯಾವ ಅರ್ಧ ಕೆ ಜಿನೂ ಏನು ಡಿಫ್ರೆನ್ಸ್ ಆಗಿಲ್ಲ.
So it is not that what ಏನಂತಾರೆ, ನಾನ್ ವೆಜ್ ತಿನ್ನೋದ್ರಿಂದ ಮಾತ್ರ ದಪ್ಪ ಆಗ್ತಿದ್ದಾರೆ ಅನ್ನೋದು ಆ್ಯಕ್ಚುಲಿ ಸುಳ್ಳಾಗುತ್ತೆ. ನನಗಿದು ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್, ಯಾಕಂದರೆ ಇದೇ ಮೊದಲನೇ ಸಲ ನಾನು ಒಂದು ತಿಂಗಳು ಮೇಲೆ ನಾನ್ ವೆಜ್ ತಿನ್ನೋದನ್ನು ಬಿಟ್ಟಿರೋದು. ಓಕೆ, ನಾನು ಸಿನಿಮಾಗೋಸ್ಕರ ಪ್ರೇ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಆ, ನ- ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾಗ ನಾನು ತಿನ್ನಲ್ಲ ಅಂತ ಪ್ರೇ ಮಾಡ್ಕೊಂಡೆ. ಸಿನಿಮಾ ರಿಲೀಸ್ ಆಗೋವರೆಗೂ ನಾನು ಮುಟ್ಟಲ್ಲ, ತಿನ್ನಲ್ಲ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಂಬಂದೆ. ಆಮ್, ಎಲ್ಲ ಒಂದು ನಂಬಿಕೆ, ನಾವು ದೇವ್ರು ನಮ್ಮ ಕೈ ಹಿಡಿತಾ ಇದ್ದಾರೆ, ಅವ್ರು ನಮ್ಮನ್ನ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಹಾಗಿರ್ಬೇಕಾದ್ರೆ ಇಷ್ಟು ಮಾತ್ರ ನಾನು ಮಾಡೋಕ್ಕಾಗಲ್ವ ಅಂತ. ಅನ್ ಅಂದ್ರೆ ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ದೇವ್ರ ಮೇಲೆ ನಂಬಿಕೆ ಇರೋದು ಒಂದ್ ಕಡೆ ಆಯ್ತು ಅಂತಂದ್ರೆ, ಇನ್ನೊಂದು ಕಡೆ ನಮ್ಮ ಒಂದು ದಿಟ್ಟ ನಿರ್ಧಾರವನ್ನ ನಾವು ತಗೊಳ್ಬೇಕಾದ್ರೆ ನಮ್ಗೆ ತುಂಬಾ ಪ್ರಿಯವಾದ ಆಗಿರೋದನ್ನ ನಾವು ಒಂದ್ಸತಿ ಬಿಡ್ಬೇಕಾಗತ್ತಂತ ಅನ್- ಅಂತಾರೆ. ಸೊ ಇದನ್ನ ಯಾವಾಗೋ ಒಂದ್ಸತಿ ಶರಣ್ ಸರ್ ಹೇಳಿದ್ರು. ಸೊ ಅದನ್ನ ನಾನು ತಲೆಯಲ್ಲಿ ಇಟ್ಕೊಂಡು, ಓಕೆ, ಇದು ಯಾಕೆ ಬಿಡೋಕ್ಕಾಗಲ್ಲ ನನಗೆ, ನೋಡ್ಬಿಡೋಣ ಅಂತ ಅಂದ್ಬಿಟ್ಟು ಬಿಟ್ಟೆ. ವೆಯ್ಟ್ ಡಿಫರೆನ್ಸ್ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ನಾನು ಈ ಜಂಕ್ ಬಿಡೋದ್ರಿಂದ ಅಥವಾ ಎಕ್ಸಸೈಸ್ ಮಾಡೋದ್ರಿಂದ ಏನೋ ಒಂದು ಬಾಡಿ ಟೋನ್ ಆಗ್ತದೆ, ಎಫೆಕ್ಟ್ ಆಗ್ತಾ ಇದೆ, ನನಗೆ ಹೆಲ್ಪ್ ಆಗ್ತದೆ, ಅದು ಸತ್ಯನೇ. ಮತ್ತೆ ಹತ್ತು ಕೆ ಜಿ ಜಾಸ್ತಿ ಆಗೋದನ್ನ ಟೈಮ್ ಕಡಿಮೆ ತಗೊಳುತ್ತೆ, ಬಟ್ ಒಂದು ಕೆ ಜಿ ಕಡಿಮೆ ಆಗೋದಕ್ಕೂ ಅಷ್ಟೇ ಟೈಮ್ ತಗೊಳುತ್ತೆ. ಅದು ನನಗೆ ಈ ಮುಂಚೆನೂ ಗೊತ್ತು, ಇವಾಗಲೂ ಗೊತ್ತು. ಕೆಲವೊಂದು ಸಲ ಏನಾಗುತ್ತೆ, ತುಂಬ ಏನು ತಿಂದೇ ಇದ್ದಾಗ ಸಣ್ಣ ಆಗ್ಬಿಟ್ಟಿರ್ತೀವಲ್ಲ, ನಾರ್ಮಲ್ ಹೋಮ್ ಫುಡ್ ತಿಂದಾಗ್ಲೂ ನಾವು ಇನ್ಕ್ರೀಸ್ ಆಗ್ತೀವಿ. That's okay man, accept the way you are, but that doesn't mean ನೀವು ವರ್ಕೌಟ್ ಮಾಡಬೇಡಿ, ಸಿಕ್ ಸಿಕ್ಕಿದ್ದೆಲ್ಲ ತಿನ್ನಿ ಅಂತೆಲ್ಲ ಏನು ಹೇಳಲ್ಲ. ನಾರ್ಮಲ್ ಆಗಿ ಹೋಮ್ ಫುಡ್ ತಿನ್ನೋದಕ್ಕೆ, ಆ್ಯಕ್ಚುಲಿ ಇವಾಗ ಇನ್ನೂ ಜಾಸ್ತಿ ಹೋಮ್ ಫುಡ್ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲೆಲ್ಲ ಸೀರಿಯಲೆಲ್ಲ ಇರಬೇಕಾದ್ರೆ ನಾನೇ ಕುಕ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ಇವಾಗ ಟೈಮಿಂಗ್ ಏರ್ಪೇರ್ ಆಗಿರೋದ್ರಿಂದ, ನಿದ್ದೆಗಳು ಕರೆಕ್ಟಾಗಿ ಆಗದೆ ಇರೋದ್ರಿಂದ, ಒಂದು ದಿವಸ ಇಲ್ಲಿ ಮೀಟಿಂಗಲ್ಲಿ ಇರ್ತೀವಿ, ಇನ್ನೊಂದು ದಿವಸ ಅಲ್ಲೆಲ್ಲೋ ಇರ್ತೀವಿ, ಊಟನೇ ಕರೆಕ್ಟಾಗಿ ಮಾಡಿರಲ್ಲ. ಕೆಲವು ಒಂದು ದಿವಸ ಯಾವತ್ತೋ ಒಂದು ದಿವಸ ಫುಲ್ ಮೀಲ್ಸ್ ತಿನ್ಬಿಟ್ಟಿರ್ತೀನಿ, ಈ ಥರದ್ದಾಗತ್ತೆ. ಸೊ ಏರ್ಪೇರ್ಗಳು ತುಂಬ ಇದ್ದಾವೆ, ಅದನ್ನು ನನ್ನ ಸ್ಕೆಡ್ಯೂಲಿಗೆ ತಕ್ಕಂಗೆ ಚೇಂಜ್ ಆಗ್ತಾ ಇರುತ್ತೆ. I think maybe cinema release ಟೈಮಿಗೆ ಅಥವಾ ರಿಲೀಸ್ ಆದಮೇಲೆ ನಾನು ಇನ್ನೂ ಒಂದು ಬೆಟರ್ ವರ್ಷನಲ್ಲಿ, ನಾನು ಯಾವಾಗ್ಲೂ ನನ್ನ ನೆನ್ನೆಯ ಆ, ತನಿಷಾಗಿಂತ ಇವತ್ತಿನ ತನಿಷಾ ಬೆಟರ್ ಆಗಿರ್ಬೇಕಂತ ಅಷ್ಟೇ ಆಸೆ ಪಡೋದು. So I am doing better, I am I am happy.